ಅಲ್ಲಪ್ಪ ಶಿವು, ಸರೋಜ ಮನೆಗೆ ಹೋಗಿ ಡೆಕೋರೇಷನ್ ಮಾಡ್ತಂತ ಹೋಗಿದ್ರಲ್ಲ, ನೀನು ನಿನ್ನ ಹೆಂಡತಿ ಏನು ಏನೇನು ಮಾಡಿ ಬಂದ್ರಪ್ಪ?
ಹ್ಞೂನಮ್ಮ, ಎಲ್ಲನೂ ಆಲ್ಮೋಸ್ಟ್ ಆಲ್ ಮುಗ್ದೈತಿ. ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಬಂದೀವಿ. ಈ ಬಲೂನ್ ಕಟ್ಟಿ, ಹಿಂದ ಅದು ಸ್ಕ್ರೀನ್ ಕಟ್ತಾರಲ್ಲ, ಅದನ್ನೆಲ್ಲ ಕಟ್ಟಿ, ಅದಕ್ಕೆ ಬಲೂನ್ಸ್ನೆಲ್ಲ ಕಟ್ಟಿ ಎಲ್ಲನೂ ರೆಡಿ ಮಾಡಿ ಬಂದಿದ್ದೀವಿ ಅಮ್ಮ ಅಲ್ಲೇ. ಈಗ ಏನಿಲ್ಲ, ಮುಂದೆ ಒಂದು ಟೇಬಲ್ ಹಾಕಿ ರಾತ್ರಿ ಕೇಕ್ ಕತ್ತರಿಸಿದ್ರೆ ಆಯ್ತು ನೋಡಮ್ಮ.
ಹ್ಞೂ ಸರಿ ಆಯ್ತು. ಇಷ್ಟೆಲ್ಲ ಡೆಕೋರೇಷನ್ ಮಾಡಿರಲ್ಲ, ಈಗ ಸರೋಜ ನಾನು ಹೋಗ್ತೀನವ ಮನೆಗೆ ಅಂತಂದು ಹೋದ್ಲು. ನೀವೆಲ್ಲ ಡೆಕೋರೇಷನ್ ಮಾಡಿರೋದು ನೋಡಿ ಎದಕ್ಕೆ ಇದನ್ನೆಲ್ಲ ಮಾಡಿರಿ ಅಂತ ಕೇಳಲ್ಲ ನಾಯ್ಕಿ?
ಇಲ್ಲ ಬಿಡಮ್ಮ, ಕಾಣಲ್ ಬಿಡು. ಯಾಕಂದ್ರ ನಾವು ಅದ ಮಧ್ಯ ಕೋಣೆಗೆ ಮಾಡಿಲ್ಲ. ಈ ಕಡೆ ಒಂದು ಮೂಲೆಗೆ ಒಂದು ಕೋಣೆ ಇತ್ತಲ್ಲ, ಅಲ್ಲಿ ಜಗ್ಗಿ ಜಾಗ ಇತ್ತಲ್ಲ, ಅಲ್ಲಿ ಅಷ್ಟು ಡೆಕೋರೇಷನ್ ಮಾಡೀವಿ. ಸುಮಾನು ಈ ಕೋಣಿನ ಈ ರಾತ್ರಿ ಆಗತನ ಚಿಲ್ಕ ಹಾಕ್ಬಿಡ್ತೀನಿ, ತೆಗೆಯೋದೇ ಇಲ್ಲ. ಅಮ್ಮನು ಬಂದ್ರ ತೆಗಿಯಕ್ ಹೋದ್ರ ಅಮ್ಮ ತೆಗಿಬಾರ್ದು ಪುಡಿ ಅಂತಂದು ಏನಾದ್ರು ಹೇಳಿ ಅಮ್ಮನೊಟ್ಟ ಆ ಕೋಣಕ್ಕೆ ಹೋಗ್ಲಾರ್ದಂಗೆ ನೋಡ್ಕೊಂತೀನಿ ಅಂತ ಹೇಳಿದ್ರು.
ಹ್ಞೂ ಹೌದೇನಪ್ಪ, ಹ್ಞೂ ಹಂಗಾರೆ ಬೇಷ್ ಆತ್ ಬಿಡು. ನಾನು ಎಲ್ಲಿ ಇಲ್ಲೇ ನಾ ಎಲ್ಲರೂ ಹೋಗಿ ಕೂಡ್ತೀರ ಎಲ್ಲ ಅಲ್ಲೇ ಮಾಡ್ಯಾರಂತ ಮಾಡಿದ್ನಿ. ಯಾಕೋ ಸರೋಜಗ ಒಮ್ಮೆಕ ಸಾಯಂಕಾಲ ಬಂದು ಬಿಡ, ಏನೈತೆ ಮನೆ ಕೆಲಸ, ನಿಮ್ಮ ಮಳೆ ಭಾಳ ದಿನಕ್ಕೆ ಬಂದಾನ, ಹೆಂಡತಿ ಜೊತೆ ಮಾತಾಡ್ತಿರ್ತಾನ, ನೀನು ಯಾಕೆ ಹೋಯ್ತಿ ಬಿಡು ಅಂತಂತಿದ್ದೆ. ಅಯ್ಯೋ ಏನಾಗಲ್ಲ ಬಿಡಕ್ಕ, ಮನೇಲಿ ಕೆಲಸ ಐತೆ ಅಂತಂದು ಹೇಳಿ ಹೋಗ್ಬಿಟ್ಲು. ಹಂಗಾರೇನು ಆಕಿ ಕಾಣಲಿಲ್ಲ ಡೆಕೋರೇಷನ್ ಮಾಡಿರೋದು?
ಆ ಇಲ್ಲಮ್ಮ, ಸುಮ್ಮ ಕೋಣಿಗೆ ಚಿಲ್ಕ ಹಾಕ್ತೀನಿ ಅಂತ ಹೇಳಿದ್ದಾಳ, ಕಾಣಿಸಲ್ ಬಿಡಮ್ಮ.
ಹೌದೇನು, ಹಂಗಾರೆ ಬೇಷ್ ಆತ್ ಬಿಡಪ್ಪ. ರೀ ಅತ್ತಿ ಮಾವ ತಗೊಳ್ರಿ, ಚಹಾ ಮಾಡ್ಕೊಂಬಂದೀನಿ. ಒಂದೆರಡು ಬಿಸ್ಕೆಟ್ ತಂದೀನಿ ನೋಡ್ರಿ. ಮಳೆ ಬಂದು ಎಲ್ಲರಿಗೂ ಚಳಿ ಹಿಡ್ದ್ಬಿಟ್ಟೈತಿ, ಬಿಸಿ ಬಿಸಿ ಚಾವು ಬಿಸ್ಕೆಟ್ ತಿನ್ನಿ ತಗೊಳ್ರಿ. ಹಾಂ ಸರಿ ಆಯ್ತು ತಾರವ. ಗೌರಿ ಹೊಂಟು ಬಿಟ್ಟೆಲ್ಲವ, ನೀನು ಕೂತ್ವ ಚಾವು ಬಿಸ್ಕೆಟ್ ತಿನ್ನು ಬಾ. ಅಯ್ಯೋ ಎಲ್ಲಿ ತಗೋರಿ ಆ ಥರ ನಾನು ಹೋಗ್ತೀನಿ. ಸಾಯಂಕಾಲ ಬೇಳೆ ಸಾರು ಮಾಡಿದ್ವಲ್ರಿ, ಅದ ಉಳ್ದೈತಿ. ರಾತ್ರಿ ಸಾರಿಗೆ ಅದನ್ನ ಸರಿ ಆಗ್ತೈತಿ. ಸ್ವಲ್ಪ ಒಲೆ ಮೇಲೆ ಇಡ್ತೀನಿ ರೀ ಕಾಯಕ, ಅದಕ್ಕೆ ಹೋಗ್ತೀನಿ. ಬೇಕಾದ್ರೆ ಅಲ್ಲೇ ಕುಡಿತೀನಿ ತಗೊಳ್ರಿ ನಾನು. ಹೌದೇನೋ, ಮತ್ತೆ ರಾತ್ರಿ ಏನು ಮಾಡ್ತಿದ್ದವ್ರವ, ಅದನ್ನ ಸ್ವಲ್ಪ ಕಾಯಿಸಿಬಿಡು. ಸ್ವಲ್ಪ ಅನ್ನ ಮಾಡಂಗಿದ್ರೆ ಮಾಡವ. ಅನ್ನ ಸ್ವಲ್ಪ ಇತ್ತು ಮತ್ತೆ ಆಗಲ್ಲ. ಈ ಪುಟ್ಟಿ ಬಂದರು ಊಟ ಮಾಡಿದ್ರು ಆಗೋಗುತ್ತಾ. ಸ್ವಲ್ಪ ಅನ್ನ ಒಂದು ಮಾಡಿಬಿಡವ.
ಹಾಂ ಸರಿ ರೀ ಅತ್ತೆ.
ಏನು ಮಧ್ಯಾಹ್ನ ಉಂಡ್ವಿ ಅಲ್ಲ, ಅದ ಸಾರು ಇನ್ನೂ ಉಳ್ದೈತಾ? ರಾತ್ರಿನೂ ಅದ ಮಾ ಈಗ ಅಯ್ಯೋ, ನನಗೆ ಸಾಯಂಕಾಲನೂ ಊಟ ಮಾಡಂಗಾಗಲಿಲ್ಲ, ರಾತ್ರಿನೂ ಅದ ಅಂತೀರಿ. ಹಂಗಾದ್ರೂ ಬೇಳೆ ಸಾರಲ್ಲ. ಮೆಣಸಿನ್ಕಾಯಿ ನೋಡಿದ್ನಿ ಮನೇಲಿ, ಮೆಣಸಿನ್ಕಾಯಿ ಅದಾವಲ್ಲ, ಹಿಟ್ಟು ಕೂಡ ಐತಿ. ನಡಿ ನಡಿ, ನೀನು ಸಾರು ಹಾಕಿಡು ಗೌರಿ, ನಾನು ಚಹಾ ಕುಡಿದು ಬರ್ತೀನಿ. ಇಬ್ಬರು ಸೇರಿ ಸ್ವಲ್ಪ ಮಿರ್ಚಿ ಮಾಡಮ್ಮ. ಮಿರ್ಚಿ ಮಾಡಿದ್ರೇನೆ ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಹಂಗ ಹೋಗುತ್ತೆ ಊಟ.
ಹೌದೇನು ಶಿವ, ಮಿರ್ಚಿ ತಿನ್ನಂಗಾಗೈತೆ ನಿನಗೀಗ?
ತಿನ್ನಂಗಂತ ಏನಲ್ಲಮ್ಮ, ಅದೇ ಸಾರು ಐತೆ ಅಂದ್ರಲ್ಲ, ಮಧ್ಯಾಹ್ನ ಉಣ್ಲಿಲ್ಲ ಸರಿ ನಾನು, ಅದಕ್ಕೆ ಹೆಂಗನ ಅದಾವಲ್ಲ ಮಾಡಿಬಿಟ್ರೆ ಆಯ್ತು ಬಿಡಮ್ಮ.
ಹಾಂ ಸರಿ ಬಿಡಪ್ಪ.
ಸರಿ ಹೋಗು ಗೌರಿ, ನೀನು ಸ್ವಲ್ಪ ಸಾರು ಕಾಯ್ಕಿಟ್ಟರು ಅಷ್ಟೊತ್ತಿಗೆ ನಾನು ಕುಡ್ ಚಹಾ ಕುಡಿದು ಬರ್ತೀನಿ. ಇಬ್ಬರು ಸೇರಿ ಮಿರ್ಚಿ ಮಾಡೋಣ.
ಹಾಂ ಸರಿ ರೀ.
ಸರಿ ಆಯಿತು ಅಮ್ಮ, ನೀನು ಅಪ್ಪಾಜಿ ಕುತ್ಕೊಂಡು ಮಾತಾಡ್ತಾ ಇರಿ, ನಾನು ನಿಮ್ಮ ಸೊಸಿ ಹೋಗಿ ಮಿರ್ಚಿ ಮಾಡ್ತೀವಿ.
ಹಾಂ ಸರಿಪ್ಪ ಶಿವು.
ಸರಿ ಅಮ್ಮ, ಅಪ್ಪ ನೀವು ಇಲ್ಲೇ ಕುಂತಿರ್ರಿ, ಬಿಸಿ ಬಿಸಿ ಮಿರ್ಚಿ ಮಾಡ್ಕೊಂಬಂದು ಕೊಡ್ತೀನಿ, ಈ ಚಳಿಯಾಗ ತಿನ್ನಂತ್ರಿ.
ಹಾಂ ಸರಿಪ್ಪ ಶಿವು. ಸರಿ ರೀ, ರಾತ್ರಿ ನೀವು ಎಲ್ಲಿಗೂ ಹೋಗ್ಬೇಡ್ರಿ. ಇವತ್ತು ಸರೋಜನ್ ಬರ್ತಡೇ ಐತಿ ರಾತ್ರಿ. ಎಲ್ಲರೂ ಶಿವು, ಗೌರಿ, ಪುಟ್ಟಿ, ನಾನು ಎಲ್ಲರೂ ಹೋಗಿ ಬರ್ತೀವಿ. ನೀವು ಇಲ್ಲೇ ಮನೆ ಹತ್ರ ಇರುವಂತೆ, ರಾತ್ರಿ ಎಲ್ಲಿಗೂ ಹೋಗ್ಬೇಡ್ರಿ.
ಹೌದಾ? ಹ್ಞೂ ಸರಿ ಆಯಿತು ತಗೋ, ಎಲ್ಲಿಗೂ ಹೋಗಲ್ಲ, ಹೋಗಿ ಬರ್ರಿಂತ್ರಿ ತಗೋ.
ಸರಿ ರೀ. ಈ ಒಲೆಗೆ ಬೆಂಕಿ ಮಾಡಿದ್ರ ಈ ಕಡೆ ಬ್ಯಾಳೆ ಕುದಿತೈತಿ, ಈ ಸೈಡ್ ಮಿರ್ಚಿ ಮಾಡಕ್ಕಂತರ ಆಯ್ತು. ಈ ಕಡೆ ಬ್ಯಾಳೆ ಕುದಿತೈತಿ, ಮಿರ್ಚಿ ಮಾಡಕ್ಕೆ ಇಟ್ಟು ಮೆಣಸಿನಕಾಯಿ ಅಜ್ವಾನ ಎಲ್ಲ ತಗೊಂಬಂದು ಇಟ್ಕೊಂಡ್ರಾಯ್ತು. ಅಷ್ಟೊತ್ತಲೇ ಚಹಾ ಕುಡಿದು ಬರ್ತಾರೆ ಇವರು, ಇಬ್ಬರು ಸೇರಿ ಮಾಡಿಬಿಟ್ರಾಯ್ತು. ಈ ಹಿಟ್ಟೆಲ್ಲೈತಿ ಕಾಣಿಸ್ತಾನೆ ಇಲ್ಲಲ್ಲ, ಎಲ್ಲ ಸಿಕ್ಕು. ಈ ಹಿಟ್ಟೊಂದು ಕಾಣುತ್ತಲ್ಲ, ಎಲ್ಲಿಟ್ಟಿನಿ ಎಲ್ಲಿ ನನ್ನ ನೆನಪನ ಇಲ್ಲ. ನಾನು ಇಟ್ಟಿನ ನಾ ಹತ್ತಿಟ್ಟಾಗ ನಾನಿಟ್ರೆ ನೆನಪಿರ್ತೈತೆ ಬಿಡು, ಹತ್ತಿಟ್ಟಿರ್ಬೋದು ಅನ್ಸುತ್ತೆ. ಹತ್ತಿಟ್ರೆ ಅಲ್ಲಿಟ್ಟಿರ್ತೈತೆ ತಡಿ ನೋಡ್ಕೊಂಬರ್ತೀನಿ. ಅಲ್ಲಿ ಸ್ವಲ್ಪ ಅಲ್ಲಿ ಕಾಣ್ಲಿಕ್ಕಂದ್ರೆ ಅತ್ತೆನೋ ಕೇಳ್ಕೊಂಬಂದ್ರೆ ಆಯ್ತು. ಹ್ಞೂ ಇಲ್ಲ ಐತೇನು? ಹ್ಞೂ ಎಲ್ಲ ಸಿಕ್ಕು, ಮಾಡಿಬಿಟ್ರೆ ಆಯ್ತು. ಮಿರ್ಚಿ ಮಾಡೋಕೆ ಏನೇನು ಬೇಕು ಎಲ್ಲನೂ ಒಂದು ಪ್ಲೇಟ್ನಾಗ ಇಟ್ಕೊಂಬಂದ್ಬಿಟ್ಟಿನಿ. ಹ್ಞೂ ಸರಿ, ಎಲ್ಲ ಕರೆಕ್ಟ್ ಇದಾವೆಲ್ಲ ನೋಡ್ಕೊಂತೀನಿ ರೀ. ಹಸಿ ಕಡಲೆ ಬೇಳೆ ಹಿಟ್ಟು, ಕಡೆ ಮತ್ತು ಮೆಣಸಿನಕಾಯಿ, ಅಕ್ಕಿ ಹಿಟ್ಟು, ಉಪ್ಪು, ಅಜ್ವಾನ, ಜೀರಿಗೆ, ಎಣ್ಣೆ. ಹ್ಞೂ ಎಲ್ಲನೂ ಕರೆಕ್ಟ್ ಇದೆ. ಹ್ಞೂ ಮಾಡಿಬಿಡೋಣ. ಹ್ಞೂ ಎಲ್ಲನೂ ತಂದಾಯಿತು. ಅವನ್ನ ಪ್ಲೇಟ್ನಲ್ಲಿಂದ ಕೆಳಗಿಟ್ಟು ಮಾಡೋಣ. ಇವರು ಟೀ ಕುಡಿದು ಬರ್ತೀನಂತ ಇನ್ನೂ ಬರ್ಬೇಡ್ರಿ ನೋಡಿ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ನಾವು ಮಿರ್ಚಿ ಮಾಡ್ತಾಯಿದ್ವಿ. ಮಿರ್ಚಿ ಮಾಡೋಕೆ ಏನೇನು ಬೇಕು ಎಲ್ಲನೂ ತಗೊಂಬಂದಿದ್ದೀನಿ. ಇವಾಗ ಮಿರ್ಚಿ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾರಾದ್ರೂ ಯಾರಾದರಿಗೂ ವಿಶ್ ಮಾಡಬೇಕಂತಂದರೆ ಅವ್ರ ಹೆಸರು ಏನಿದೆ, ಬರ್ತಡೇ ಇದೆನಾ ಇಲ್ಲ ಮದುವೆ ವಾರ್ಷಿಕೋತ್ಸವ ಇದೆ ಎಂಬುದನ್ನು ಹೇಳಿ ನಾವು ನಮ್ಮ ಚಾನಲಲ್ಲಿ ವಿಶ್ ಮಾಡ್ತೀವಿ. ಸರಿ, ವಿಡಿಯೋ ನೋಡೋಣ ಬನ್ನಿ. ಏನ?
ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡು ಕುಂತ್ಬಿಟ್ಟಿದೀಯಾ?
ಹ್ಞೂ ರೀ, ಎಲ್ಲ ರೆಡಿ ಮಾಡ್ಕೊಂಡು ಕುಂತಿದ್ದೀನಿ. ನೀವು ಟೀ ಕುಡಿದು ಬರೋಕೆ ಇಷ್ಟೊತ್ತು ಮಾಡಿದ್ರಾ?
ಹ್ಞೂ, ಟೀ ಕುಡ್ದಾನ ಬಂದಿನಿ, ಲೇಟ್ ಆಯ್ತೇನಾ ಅಲ್ಲಿ?
ಮತ್ತೆ ಇಲ್ವಾ? ಹ್ಞೂ, ಸರಿ ಸರಿ, ಬರ್ರಿ, ಮಾಡೋಣ ಬರ್ರಿ. ನೀವು ಹಿಟ್ಟೆಲ್ಲ ಕಲಿಸ್ಕೊಡ್ತೀರಾ, ನಾವು ಎಣ್ಣೆ ಕಾಯಿ ಕಾ ಇಡ್ತೀನಿ. ಆಮೇಲೆ ಹಿಟ್ಟೆಲ್ಲ ಕಲಸಿ ಕೊಡಿ, ನಾನು ಮೆಣಸಿನಕಾಯಲ್ಲಿ ಇದ್ದು ಹಾಕ್ಬಿಡ್ತೀನಿ ಎಣ್ಣೆಲಿ. ಮಿರ್ಚಿ ರೆಡಿ ಆಯ್ತು.
ಹಾ, ಸರಿ ಆಯ್ತು.
ಎಣ್ಣೆ ಕಾಯಕ್ಕೆ ಇಟ್ಟೆ ರೀ. ನಿಮ್ಗೆ ಏನೇನು ಬೇಕು ಕೇಳ್ರಿ, ನಾನು ಒಂದೊಂದು ಕೊಡ್ತೀನಿ. ನೀವು ಎಲ್ಲಾನು ಕಲಿಸ್ಕೊಡುವಂತೆ ಅಷ್ಟೊತ್ತಲೆ ಎಣ್ಣೆ ಕಾದಿರುತ್ತೆ, ನಾನು ಮಿರ್ಚಿ ಹಾಕ್ಕೊಡ್ತೀನಿ.
ಫಸ್ಟು ಅಕ್ಕಿ ಹಿಟ್ಟು, ಕಡಲೆಬೇಳೆ ಹಿಟ್ಟು ಕೊಡು.
ಹಾಂ ಸರಿ ರೀ. ಹಾಂ ಸರಿ, ತಗೊಳ್ಳಿ.
ಅಜ್ವಾನು ಜೀರಿಗೆ ಕೊಡು ಈಗ.
ಹಾಂ ಸರಿ, ತಗೊಳ್ಳಿ.
ತಾಂಬ. ಈಗ ಸ್ವಲ್ಪ ನೀರು ಕೊಡು, ಹಂಗೆ ಉಪ್ಪು ಕೊಟ್ಬಿಡು.
ಹಾಂ ಸರಿ ರೀ.
ತಾಂಬ. ಹ್ಮ್, ಎಲ್ಲ ಹಾಕಿದ್ದಾಯ್ತು. ಈಗ ಸ್ವಲ್ಪ ನೀರ್ ಸೇರಿಸಿ ಕಲಸ್ಕೊಂತೀನಿ ನೀರು. ಹ್ಮ್, ನೀರ್ ಹಾಕಿದ್ದು ಆಯ್ತು. ಈಗ ಹಿಟ್ಟನ್ನ ಎಲ್ಲ ಚೆನ್ನಾಗಿ ರೆಡಿ ಮಾ ಕಲ್ಸ್ಕೊಂಡ್ರ ರೆಡಿ ಆಗಿರ್ತೈತಿ ಹಿಟ್ಟು. ಹಿಟ್ಟನ್ನು ಚೆನ್ನಾಗಿ ಕಲಸಾಯ್ತು. ಹ್ಮ್, ತಗೋ, ಮೆಣಸಿನಕಾಯಿ ಎತ್ತಿ ಎಣ್ಣೆಗೆ ಹಾಕ್ಬಿಡು, ಮಿರ್ಚಿ ರೆಡಿ ಆಗುತ್ತೆ.
ಹ್ಞೂ ಸರಿ ಆಯಿತು, ಕೊಡಿ. ಎಲ್ಲ ಮಿರ್ಚಿನ ಹಾಕಾಯ್ತು, ಹಿಟ್ಟು ಖಾಲಿ ಆಯಿತು. ಸಣ್ಣಗೆ ಉರಿಲಿ ಬೇಯಿಸ್ಬಿಟ್ರೆ ಮಿರ್ಚಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಮಿರ್ಚಿ ನೈಂಟಿ ನೈನ್ ಪರ್ಸೆಂಟ್ ಆಗಿದೆ. ಎಣ್ಣೆಲಿ ಎಲ್ಲನೂ ಸಣ್ಣಗಿಟ್ಟು ಫ್ರೈ ಮಾಡಿದ್ದೀವಿ. ಈಗೇನು ಕೆಳಗಡೆ ತೆಗೆದ್ಬಿಟ್ರೆ ಆಯಿತು. ಸರಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.